ಕನ್ನಡ ಜಿಲ್ಲೆಯ ಗೋಕರ್ಣ ಮಹಾಬಲೇಶ್ವರ ಟೆಂಪಲಲ್ಲಿ ದಿನಾಂಕ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿನದಂದು ಆ, ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಬಂದಿದ್ದರು. ಆ ದಿನ ಆ, ಮಹಾಬಲೇಶ್ವರ ಟೆಂಪಲ್ನ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಸಾರ್ವಜನಿಕರಿಗೆ ಮತ್ತು ಸ್ಥಳೀಯರಿಗೆ ಒಂದು ಅವಕಾಶ ಮಾಡಿಕೊಡಲಾಗಿತ್ತು. ಎಲ್ಲ ಸುಸೂತ್ರವಾಗಿ ನಡೀತಾ ಇತ್ತು. ಅಲ್ಲಿ ಟೆಂಪಲಲ್ಲಿ ಒಳಗಡೆ ಇರೋರು ಖಾಲಿ ಆದರೆ ಮಾತ್ರ ಬೇರೆಯವ್ರನ್ನ ಬಿಡೋದಕ್ಕೆ ಅವಕಾಶ ಇರುತ್ತೆ. ಈ ಥರ ಒಳ್ಳೆ ಬಂದೋಬಸ್ತ್ ಏರ್ಪಾಟು ಮಾಡಿ ಯಾವುದೇ ಇನ್ಸಿಡೆಂಟು ನಡೆದಿರಲಿಲ್ಲ. ಬಟ್ ಇಲ್ಲಿ ಆ, ಮುಖ್ಯ ಭಾಗದಲ್ಲಿ ಸ್ಥಳೀಯರು ಇರುವಂಥ ಭಾಗದ ಗೇಟಲ್ಲಿ ಸಿಕ್ಕಾಪಟ್ಟೆ ನೂಟು ನೂಕು ನುಗ್ಗಲು ಆಗ್ತಾ ಇರುವಾಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅವನ್ನೆಲ್ಲನೂ ಪರಿಸ್ಥಿತಿ ಹತೋಟಿಗೆ ತಗೊಂಡು ನಿಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೊಬ್ಬ ಕಾನ್ಸ್ಟೇಬಲ್ ನಮ್ಮ ಜಿಲ್ಲೆಯವರೇ, ಅವರು ಬಟ್ಟೆ ಹಾಕಿಲ್ಲ, ಅವರು ಕಾನ್ಸ್ಟೇಬಲ್ ಅಂತ ಗೊತ್ತಿರಲಿಲ್ಲ. ಅವರು ಆ ಲೇಡಿ ಕಾನ್ಸ್ಟೇಬಲ್ಗೆ ಏಕವಚನದಲ್ಲೆಲ್ಲ ಸಂಬೋಧನೆ ಮಾಡಿದ್ದಾರೆ ಪಬ್ಲಿಕ್ಕಲ್ಲಿ ಅಂತ ಹೇಳಿ ಆ ಲೇಡಿ ಕಾನ್ಸ್ಟೇಬಲ್ ಅವರು ಅವ್ರಿಗೆ ನೀವು ಆ ಥರ ಮಾತಾಡಬಾರ್ದು ಅಂತ ಹೇಳಿ ರಕ್ಷಣೆಗೆ ಹೇಳಿದಾಗ ಪಿ ಎಸ್ ಐ ಗೋಕರ್ಣ ಖಾದರ್ ಪಾಷ ಅವರು ಹೋಗಿ ಆ, ಅವ್ರಿಗೆ ಪೊಲೀಸ್ ಈ ಥರ ವರ್ತನೆ ಮಾಡಬಾರ್ದು ಅಂತ ಹೇಳಿ ತಿಳಿ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದ್ರ ಸಂಬಂಧಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ. ಈ ವಿಷಯದ ಬಗ್ಗೆ ಈಗಾಗಲೇ ನಾನು ಡಿ ಎಸ್ ಪಿ ಭಟ್ಕಳ ಅವರ ಕಡೆಯಿಂದ ವಿಚಾರಣೆಗೆ ನಾನು ಆದೇಶ ಮಾಡಿದ್ದೇನೆ. ವಿಚಾರಣೆ ನಡೆಯುತ್ತೆ. ಬಟ್ ಕೆಲವು ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇದಕ್ಕೆ ಕೋಮು ಬಣ್ಣ ಹಚ್ಚೋದು, ಪೊಲೀಸ್ ಜಗಳದಲ್ಲಿ ಆ, ತಿರುಚಿ ಬಿಟ್ಟು ಹೇಳೋದನ್ನೆಲ್ಲ ನಾನು ಗಮನಿಸಿದ್ದೇನೆ. ಆ, ವಾಸ್ತವ ಅಂಶ ಬಂದಾದ ನಂತರ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ಜರುಗುತ್ತೆ. ಅಲ್ಲಿಗಂಟ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡೋದು, ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿಗಳನ್ನ ಬರೆಯೋದನ್ನ ತಾವು ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.